ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah, this is our India match. ಹಾಂ ಎಸ್, ಇವತ್ತು ಇಂಡಿಯಾ ಮ್ಯಾಚು, ಅದು ಏಷ್ಯಾ ಕಪ್ ಒಳಗೆ ಸೂಪರ್ ಫೋರ್ದಾಗ ಎರಡನೇ ಮ್ಯಾಚ್ ನಮ್ಮ ಇಂಡಿಯಾ ಟೀಮ್ ಇಂದಿದ್ದು. ಅದು ಯಾರಪ್ಪ ಅಂದ್ರೆ it's Nagin Nagin Asia. S, Nagin Nagin dance ಮಾಡೋ ಬಾಂಗ್ಲಾದೇಶಿ ಜೋಡೆ. ಒಂದ್ ಕಡೆ ನೋಡ್ರೆ ಲೀಗ್ ಸ್ಟೇಜ್ನಾಗ ಇವರು ಸೋಲಿಲ್ಲದ ಸರ್ದಾರ್ ನಮ್ಮ ಇಂಡಿಯಾದವರು, ಈ ಕಡೆ ನೋಡ್ರೆ ಇವ್ರು ಸೋಲಿಲ್ಲದ ಸರ್ದಾರು. ಮೋಸ್ಟ್ಲಿ ಬಾಂಗ್ಲಾದೇಶವರು ಲೀಗ್ ಸ್ಟೇಜ್ನ ಅಷ್ಟು ಗೆದ್ದಾರ ಕಾಣಿಸುತ್ತೆ, ಅಷ್ಟು ಗೆದ್ದರು. ಓಕೆ, ಇಬ್ರು ಸೋಲಿಲ್ಲ ಸರ್ದಾರ ಒಂದು ಸಮರ ಅಂತ ಹೇಳ್ಬೇಕು. ಬಾಂಗ್ಲಾದೇಶ ವರ್ಸಸ್ ಇಂಡಿಯಾ ಎರಡು ಟೀಮ್ ಮಸ್ತ್ ಅದಾವು. ಅದ್ರೊಳಗ ನಮ್ಮ ವಿಡಿಯೋದಾಗ ಭಾಳ ಹೇಳಂಗಿಲ್ಲ, ನಿಮ್ಗೆ ಗೊತ್ತಿದ್ದಂಗೆ ನಾವು ಪಾಯಿಂಟ್ ಟು ಪಾಯಿಂಟ್ ಹೋಗ್ತೀವಿ, ಭಾಳ ಜಗ್ಗಂಗಿಲ್ಲ, ಭಾಳ ಹೇಳಂಗಿಲ್ಲ, ಭಾಳ ಕೊರೆಯಂಗಿಲ್ಲ. ಓಕೆ, ಆ ಪಾಯಿಂಟು 5 ಪಾಯಿಂಟ್, 5 ಪಾಯಿಂಟ್ ಮೇಲೆ ವಿಡಿಯೋ ಫುಲ್ ಇರ್ತೈತಿ. ಏನಪ್ಪ ಅಂದ್ರೆ ಫಸ್ಟು ವೆನ್ಯೂ ಬಗ್ಗೆ ಇರುತ್ತೆ, ಮ್ಯಾಚ್ ಎಲ್ಲಿ ಇರ್ತೈತಿ, ಮ್ಯಾಚಿನ ಬಗ್ಗೆ ಏನೇನು ಎಲ್ಲ ಹೇಳೋದು. ನೆಕ್ಸ್ಟ್ ಅದಾಗಿಂದ ಪಿಚ್ ರಿಪೋರ್ಟ್, ಈ ವೆನ್ಯೂ ಪಿಚ್ ಹೆಂಗೆ ಬಿಹೇವ್ ಮಾಡ್ತೈತಿ, ಏನೇನು ಯಾವ ಬೌಲರ್ ಹತ್ರ ನೋಡೋಣ. ಅದಾಗಿಂದ ಮೂರನೇ ನಂಬರ್ ಒಳಗೆ ವೆದರ್ ಹೆಂಗೈತಿ ಅದು ನೋಡೋಣ. ನಾಲ್ಕನೇ ನಂಬರ್ ಒಳಗೆ ಪ್ಲೇಯಿಂಗ್ 11 ಅಪ್ಡೇಟ, ಐದನೇ ನಂಬರ್ ಒಳಗೆ ಏನೈತಿ ಪ್ಲೇಯಿಂಗ್ 11 ನೋಡೋಣ. ಓಕೆ, ತಡ ಮಾಡಲ್ಲ, ನಾವು ಫಸ್ಟ್ನೇದಕ್ಕೆ ಏನು ವೆನ್ಯೂ ಬಗ್ಗೆ ಹೇಳ್ಕೋತ ಹೋದ್ರೆ ಏನೈತಿ ನಿಮ್ಗೆ ಗೊತ್ತಿದ್ದಿದ್ದ. ಈ ಮ್ಯಾಚಲ್ಲಿ ಐತೆ ಇದು ದುಬೈನ ಮೇನ್ ಸ್ಟೇಡಿಯಂ ಒಳಗೆ ಈ ಮ್ಯಾಚ್ ನಡೀತೈತಿ, ಆ್ಯಸ್ it is ಗೊತ್ತಿದ್ದಿದ್ದ. ಇನ್ನು ಪಿಚ್ ರಿಪೋರ್ಟ್ ಕಡೆ ಬಂದ್ರೆ ನಾ ಪ್ರತಿ ವಿಡಿಯೋದಾಗ ಹೇಳ್ತೀನಿ, ಇದು ಸ್ಲೋ ವಿಕೆಟು, ದುಬೈನ ವಿಕೆಟ್ ಐತಿ, ಸ್ಲೋ ವಿಕೆಟು. ಇಲ್ಲಿ ಸ್ಪಿನ್ನರ್ಸ್ಗಳು ಸ್ಲೋವರ್ ಹೋಗೋರು ಹೆಚ್ಚಿಗೆ ಭಾಳ ಉಪಯೋಗ. ನೀವು ಎಷ್ಟು ಸ್ಪೀಡ್ ಇಲ್ಲಿ ಬಾಲ್ ಹೋಗಿದ್ರೆ ಅಷ್ಟು ಸ್ಪೀಡ್ ಹೊಳ 6 ಬಿಡ್ಸ್ಕೋತ್ರಿ, 4 ಬಿಡ್ಸ್ಕೋತ್ರಿ. ಅದಕ್ಕಾಗಿ ಇಲ್ಲಿ ಸ್ಲೋ ಹೋಗೋದವ್ರಿ ಅಂತ ಹೆಚ್ಚಿಗೆ ಸಕ್ಸಸ್ ಕಾಣೋ ಕಾರಣೈತಿ. ಸ್ಪಿನ್ನರ್ಸ್ಗಳು ಹೆಚ್ಚಿರ್ತಾರೋ ಮತ್ತು ಸ್ಲೋ ಬಾಲ್ ಹೋಗೋರಿಗೆ ಭಾಳ ಹೆಲ್ಪ್ ಐತಿ ಈ ಪಿಚ್ನಾಗ. ಏನ ಮೂರನೇದು ವೆದರ್ ರಿಪೋರ್ಟ್. ವೆದರ್ ರಿಪೋರ್ಟ್ ಅಂದ್ರೆ ಇಲ್ಲಿ ಗೊತ್ತೈತಿ ನಿಮ್ಗೆ, ದುಬೈದಾಗ ಯಾಕೆ ಹೆಚ್ಚು ಮಳಿನೂ ಆಗಂಗಿಲ್ಲ. ಇದು ಮೊನ್ನೆ ನಡೆದ ಮ್ಯಾಚ್ ಯಾವ ಮ್ಯಾಚ್ ಮಳಿನೂ ಆಗಿಲ್ಲ. ಅದಕ್ಕೆ ಐತಿ ಯಾವುದೇ ಮಳೆ ಬಗ್ಗೆ ಅಂಜೋ ಅವಶ್ಯಕತೆ ಏನಿಲ್ಲ, ಮಳೆ ಆಗಂಗಿಲ್ಲ. ಇನ್ನು ನಮ್ಮ ವಿಡಿಯೋದ ನಾಲ್ಕನೆಯ ಭಾಗ ಅದ್ಯಾವ್ದಪ್ಪ ಅಂದ್ರೆ ಪ್ಲೇಯಿಂಗ್ 11 ಅಪ್ಡೇಟ್. ಪ್ಲೇಯಿಂಗ್ 11 ಅಪ್ಡೇಟ್ ನೋಡ್ರೆ ಯಾವುದೇ ಚೇಂಜಸ್ ಕಾಣಿಸ್ಲತ್ತಿಲ್ಲ ನನ್ನ ಪ್ರಕಾರ ಇಂಡಿಯಾ ಟೀಮ್ನಾಗ. ಎದಕ್ಕಾರ ಮಸ್ತಾಗಿ ಗೆಲ್ಕೋತ ಬಂದಿರೋ ಸ್ಕ್ವಾಡ್ ಐತಿ, ಅಂದ್ರೆ ಗೆಲ್ಕೋತ ಬಂದಿರೋ ಟೀಮ್ ಐತಿ. ಅದಕ್ಕಾಗಿ ನಮ್ಮ ಇಂಡಿಯಾ ಟೀಮ್ನಾಗ ಯಾವುದೂ ಬದಲಾವಣೆ ಚೇಂಜ್ ಕಾಣಿಸ್ಲತ್ತಿಲ್ಲ. ಬಾಂಗ್ಲಾದೇಶ ಬಗ್ಗೆ ನಮಗಂತ್ರ ಗೊತ್ತಿಲ್ಲ. ಅದಕ್ಕೆ ಐತಿ ಪ್ಲೇಯಿಂಗ್ 11 ಅಪ್ಡೇಟ್ ಒಳಗೆ ಯಾವುದೇ ಅಪ್ಡೇಟ್ ಇಲ್ಲ ಇವತ್ತು. ಪ್ಲೇಯಿಂಗ್ 11 ಎದಕ್ಕಾರ ಆ್ಯಸ್ it is same ಇದ್ದ ಟೀಮ್ ಇರುತ್ತೆ, ಅದ ಒಂದು ಅಪ್ಡೇಟ್. ಇನ್ನು ಪ್ಲೇಯಿಂಗ್ 11 ಅಪ್ಡೇಟ್ ಅಂದ್ಮೇಲೆ ಪ್ಲೇಯಿಂಗ್ 11 ನೋಡ್ಕೊತ ಹೋಗ್ಬಿಡ್ನು. Playing 11 as it is same ಹೋದ ಮ್ಯಾಚಿಗೆ ಇದ್ದಂಗೆ ಇರುತ್ತೆ. ಅಂದ್ರೆ ಪಾಕಿಸ್ತಾನ ಮ್ಯಾಚ್ ಏನು ಆಡಿದ್ರು ಅದೇ ಪ್ಲೇಯಿಂಗ್ 11 ಇಲ್ಲಿ ಇರುತ್ತೆ. ಆ್ಯಸ್ it is opening ಒಳಗೆ ಶುಭ್ಮನ್ ಗಿಲ್ಲ ಮತ್ತು ಅಭಿಷೇಕ್ ಶರ್ಮಾ ಆಡ್ತಾರೋ. ಮೊನ್ನೆ ನಾಯಕ್ ಹೊಡೆದಂಗೆ ಹೊಡೆದ್ರು ಅಭಿಷೇಕ್ ಶರ್ಮಾ, ಏನು ಹೇಳ್ತೀರಿ, ನೆಕ್ಸ್ಟ್ ಲೆವೆಲ್ ಆಡಿದ್ರು. ಸೊ ಅದನ್ನ ಫಾರ್ಮ್ ಕಂಟಿನ್ಯೂ ಮಾಡ್ತಾರೋ ಬಾಂಗ್ಲಾದವ್ರ ಮೇಲೆ ಅಂತೇಳಿ. ಅಂದ್ರೆ ಇದಕ್ಕೆ ಅವ್ರು ನಾಗಿನಿ ನಾಗಿನಿ ಡ್ಯಾನ್ಸ್ ಬಂದ್ ಮಾಡಿಸ್ಬೇಕು. ಓಕೆ, ಸುಮ್ ಕಾಮಿಡಿ. ಅವ್ರ ಶುಭ್ಮನ್ ಗಿಲ್ ಅವ್ರು ಬರ್ತಾರೋ. ಶುಭ್ಮನ್ ಗಿಲ್ ಅವ್ರನ್ನ ಎದಕ್ಕೆ ಸೆಲೆಕ್ಷನ್ ಮಾಡ್ಯಾರ ಇವ್ರನ್ನ ಈ ಟೈಮಿಗೆ ಟೆಸ್ಟ್ ಕ್ಯಾಪ್ಟನ್ ಅಂದಾಗ T20 select ಮಾಡ್ಯಾರ ಅಂತಂದ್ರೆ ಮೊನ್ನೆ ಅವ್ರು ಹೊಡೆದು ಭಾರಿ ರನ್ ಹೊಡೆದು ಉತ್ತರ ಕೊಟ್ಟರು. ಇನ್ನು ಮೂರನೇದಾಗಿ ನಿಮ್ಗೆ ಗೊತ್ತೈತಿ ಯಾರು ಬರ್ತಾರೆ, ಸೂರ್ಯಕುಮಾರ್ ಯಾದವ್ ಅವ್ರು ಬರ್ತಾರೆ ಮೂರನೇ ನಂಬರ.
T20 ಭಾರಿ ಬ್ಯಾಟ್ಸ್ಮನ್ 3ನೇ ನಂಬರ್ ಬರ್ತಾರೆ. 4ನೇ ನಂಬರ್ ತಿಲಕ್ ವರ್ಮಾ, 5ನೇ ನಂಬರ್ ಆಗಿ ಶಿವಮ್ ದುಬೆ ಅವ್ರು ಬರ್ತಾರೆ. 5ನೇ ನಂಬರ್ ಸಂಜು ಸ್ಯಾಮ್ಸನ್ ಬರ್ತಾರೆ ತಿಕ್ಕೋರಿ. 6ನೇ ನಂಬರ್ ಶಿವಮ್ ದುಬೆ ಬರ್ತಾರೆ. 7ನೇ ನಂಬರ್ ಆಗಿ ಹಾರ್ದಿಕ್ ಪಾಂಡ್ಯ ಅವ್ರು ಬರ್ತಾರೆ. 8ನೇ ನಂಬರ್ ಅಕ್ಷರ್ ಪಟೇಲ್ ಅವ್ರು ಬರ್ತಾರೆ. 9ನೇ ನಂಬರ್ ಐತಿ ಇಲ್ಲಿ ವರುಣ್ ಚಕ್ರವರ್ತಿ, 10ನೇ ನಂಬರು ಕುಲ್ದೀಪ್ ಯಾದವ್, 11ನೇ ನಂಬರ್ ಐತಿ ಜಸ್ಪ್ರೀತ್ ಬುಮ್ರಾ. ಸೊ ಇದು ನಮ್ಮ ಇಂಡಿಯಾ ಟೀಮ್ ಇರ್ತೈತಿ ಇವತ್ತಿನ ಮ್ಯಾಚಿಗೆ. ಅಂದ್ರೆ ಬಾಂಗ್ಲಾದೇಶವ್ರ ಮೇಲೆ ಇದಕ್ಕಾರ ಯಾವುದೇ ಚೇಂಜ್ ಇರಂಗಿಲ್ಲ. ಇದಕ್ಕಾರ ಪಾಕಿಸ್ತಾನದವ್ರ ಮೇಲೆ ಮೊನ್ನೆ ಗೆದ್ದಿದ್ದ ಟೀಮ್ ಐತ್ರಿ, ಅದನ್ನ ಚೇಂಜ್ ಮಾಡ್ತಾರೆ ಮತ್ತು ಅದಕ್ಕೆ ಯಾವುದೇ ಚೇಂಜ್ ಇರಂಗಿಲ್ಲ ಈ ಮ್ಯಾಚ್ ನಾ ಅಂತೂ ಮೋಸ್ಟ್ ಅನ್ಕೊಳತ್ನೆ. ಹೇಳಕ್ ಬರಲ್ಲ ನಮ್ಮ ಟೀಮ್ನವರು ಆ ಬುಮ್ರಾಗದು ರೆಸ್ಟ್ ಮತ್ತು ಹರ್ಷಿತ್ ರಾಣಾ ಆಡ್ಸೋ ಆಸೆ ಇದ್ರೆ ಏನು ಮಾಡಕ್ಕೆ ಬರುತ್ತೆ, ಏನು ಮಾಡಕ್ಕೆ ಬರಲ್ಲ. ಅದಕ್ಕೆ ನನ್ನ ಪ್ರಕಾರ ಯಾವುದೇ ಚೇಂಜ್ ಇರಂಗಿಲ್ಲ ಇವತ್ತು. ಚೇಂಜಸ್ ಆದರೂ ಒಟ್ಟು ಹಾಕೋರು ಏನು ಮಾಡಕ್ಕೆ ಬರಲ್ಲ. ಹಾಂ, ಓಕೆ. ಲಾಸ್ಟಿಗೆ ನಮ್ಮ ಲಾಸ್ಟ್ನೇ ಪಾಯಿಂಟ್ ಪ್ರಿಡಿಕ್ಷನ್. ಈ ಪ್ರಿಡಿಕ್ಷನ್ ಅಂತ ಬಂದ್ರೆ ನಿಮ್ಗೆ ಆ್ಯಸ್ it is ಗೊತ್ತೈತಿ ಯಾರ ಕೈ ಮ್ಯಾಲೆ ಐತೈತೆ. ನಮ್ಮ ಇಂಡಿಯಾ ಆ್ಯಸ್ it is ನಮ್ಮ ನಾ ಹೇಳುವಂಗೆ ಆಲ್ವೇಸ್ ಹೇಳುವಂಗೆ ಇಂಡಿಯಾ ಟೀಮ್ ಇವತ್ತು ಗೆಲ್ಲಕ್ಕೆ ಫೇವ್ರೇಟ್ಸ್ ಅಂತ ನನ್ನ ಪ್ರಿಡಿಕ್ಷನು. ಸೊ ನಿಮ್ಮ ಪ್ರಿಡಿಕ್ಷನ್ ವೀಡಿಯೋದಾಗ ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.